ಏನಮ್ಮ ಅಮ್ಮಣಿ ಇತ್ಲ ಬರ್ದಂಗೆ ಅದೇ ಜಾನಕಮ್ಮ? ಹಾಂ, ಅಮ್ಮನ ಮನೆಯಾಗ ಇದೆಯಾ? ಹ್ಞೂ, ನಮ್ಮ ಅಮ್ಮನ ಮನೆಯಾಗೆ ಎರಡು ಒಳ್ಳೊಳ್ಳೇದು ಮಾಡಿಕ್ತಾರೆ ತಿಂಡಿ ಅಡುಗೆ. ನಮ್ಮ ಅತ್ತೆ ಎಲ್ಲ ಮಾಡುತ್ತೆ. ಹ್ಮ್. ಎಲ್ಲ ಊಟ ಮಾಡ್ಕೊಂಡು ಆರಾಮಾಗೈದ್ನಿ. ಹ್ಞೂ, ಓಟು ಯಾರು ಸೆನೆ ಜನಕ್ಕೆ ಮಾಡೋಕ್ಕಾಗಲ್ಲ. ಹ್ಞೂ ಅಜ್ಜಿ, ಯಾರು ಮಾಡ್ತಾರೆ ಒಟುನು ಆಗಲ್ಲ. ಒಟ್ಟು ಅತ್ತೆ ಮಾವುಗೂ ಗಂಡ್ಗೂ ಎಲ್ಲ ಮಾಡಿಕ್ಕದು ಆಗಲ್ಲ. ಹ್ಞೂ, ಹಿಂಗ ನಾನು ಆರಾಮಾಗಿದ್ದೀನಿ. ನಮ್ಮ ಅತ್ತೆ ಮಾಡಿಕ್ಕುತ್ತಾ ಊಟನ ತಿಂಡಿ ಮಾಡಿಕ್ಕುತ್ತಾ ತಿಂದು ಬಿಡ್ತೀನಿ. ನಾನು ನಮ್ಮಮ್ಮ ಅಲ್ಲಿ ಇಲ್ಲಿ ಹೋಗ್ತಿರ್ತೀವಿ. ಹ್ಞೂ, ಆರಾಮಾಗಿದ್ದೀನಿ. ಹ್ಞೂ, ಇಲ್ಲಿದ್ದಾಗ ಹೆಂಗೆ ಎಲ್ಲ ಹೆಂಗಿದ್ದಾಳು ಹೆಂಗಾಗಿದ್ಯ, ಹೆಂಗಿದ್ದಾಳು ಹೆಂಗಿದೀಯ ಅಂಬರು. ಹ್ಞೂ, ಅಯ್ಯೋ ನಮ್ಮಮ್ಮ ಅಂತೂ ಜಾನಕಿ ಹೆಂಗಿದ್ದಾಳು ಹೆಂಗಾಗಿದ್ಯಾ, ಹೆಂಗಿದ್ದಾಳು ಹೆಂಗಾಗಿದ್ಯಾ ಅಂಬೋದು ನಮ್ಮಮ್ಮ. ಹ್ಞೂ, ಅಯ್ಯೋ ನಮ್ಮಮ್ಮ ಬರ್ದಿಲ್ಲ ದನ್ಕೊರ್ಗು ನನಗೆ. ಅವ ಸಣ್ಣಕ್ಕಾಗ್ಬಿಟ್ಟಿದ್ದೀವ, ಸ್ವಲ್ಪ ದಪ್ಪಗಾಗಿದ್ದೀನಲ್ಲೇ ಗುಂಡು ಗುಂಡಿಗೆ. ಹ್ಞೂ ಹ್ಞೂ ಚೆನ್ನಾಗಿದ್ಯಾ ಇವಾಗ, ಭಾಳ ಚೆನ್ನಾಗಿದ್ಯಾ. ಏನಮ್ಮ ಎಲ್ಲಿಗೆ ಹೋಗ್ತೀಯ ಮಣಿ? ಏ ಎಲ್ಗೂ ಇಲ್ಲ, ಇಲ್ಲೇ ನಮ್ಮ ಕುಮಾರಪ್ಪರ ಮನೆ ಹತ್ರ ಬಂದಿದ್ದೆ. ಹ್ಞೂ, ಏನಿಲ್ಲ, ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಹ್ಞೂ, ಚೆನ್ನಾಗಿದ್ದಾಳಲ್ವೇ ಇವಾಗ ನಮ್ಮಮ್ಮ? ನೋಡಿ ಹೆಂಗೆ ಹೆಂಗಿದ್ದಾಳೆ. ಯಾಕಂದ್ರೆ ನಮ್ಮ ಮನೆಗೆ ಒಳ್ಳೊಳ್ಳೇದು ಮಾಡ್ತೀವಲ್ಲ ತಿಂಡಿ ಅಡುಗೆ ಎಲ್ಲನ, ಅದಕ್ಕೆ ತಿನ್ಕೊಂಡು ಗುಂಡು ಗುಂಡು ಚೆನ್ನಾಗಿದ್ದಾಳೆ. ಹ್ಞೂ, ಯಪ್ಪ ನನ್ನ ಮಗಳು ನೋಡಿದ್ರೆ ಕಣ್ಣಾಗ ನೀರು ಬರೋ ನನಗೆ. ಯಪ್ಪ ಹೆಂಗಿದ್ದಾಳೆ ಹೆಂಗಾಗಿದ್ದಾಳೆ ಅಮ್ಮಂಗಾಗೋದು. ಹ್ಞೂ, ಇವಾಗ ಎಷ್ಟು ಚೆನ್ನಾಗಿದ್ದಾಳೆ ಅಲ್ವೇನಜ್ಜಿ?
ಮಕ್ಕೊಟ್ಟು ಬೆಂಕಿ ಇಕ್ಕ. ಹ್ಞೂ, ಮಾತಾಡೋದು ನೋಡ್ಲ ಅವ್ರ್ಯಾರು ಮನ ಮರ್ಯಾದೆ ಏನಾನ ಇದ್ದಾರಾಗಿದ್ರೆ ಮಾತಾಡ್ತಿರ್ಲಿಲ್ಲ. ಕೊಚ್ಗಳು ಕೊಚ್ಗಳಿವು. ಹ್ಞೂ, ಕೊಚ್ಗಳ ಮೇಲೆ ಕಲ್ಲಾಕಿ ಸಿಡಿಸಿ ಮತ್ತೆ ನಾನು ದೂರ ಸರ್ಕೊಂಬೋದು ಒಳ್ಳೇದು. ಹ್ಞೂ, ಕೊಚ್ಚೆಲ್ಲ ಐತೆ ಅಂದಮೇಲೆ ಕಲ್ಲು ಹಾಕಕ್ಕೆ ಹೋಗ್ಬಾರ್ದು, ಮುಟ್ಟಕ್ಕೆ ಹೋಗ್ಬಾರ್ದು. ಅದು ನಾರುತ್ತೆ ಅಂತ ಇತ್ಲ ತಿರ್ಕ್ಯಾಕ ಹೋಗ್ಕೋಬೇಕಷ್ಟೇನೆ.
ಯಾಕೆ ರಂಗಮ್ಮ ಆತ್ಲ ತಿರ್ಕೊಂಡೆ?
ಇವಳೊಬ್ಳು ಸುಮ್ಮನಿರಲ್ಲ ಹಂಗೇನೆ. ಹಾಂ, ಇವಜ್ಜ ಬಾಬಾ ನಸ್ಕೊನಿಕಾಯಿ ಅಂತಾಳು, ಸುಮ್ಮನಿರ ನಂಬಲ್ಲ. ನೋಡಿ, ನಾನು ತಿರ್ಕೊಂಡ್ರದ್ ನೋಡಿ ಅಲ್ಲಿ ಅವ್ರು ನಿಲ್ಲಿಸ್ಕೊಂಡು ಬೇರೆ ಮಾತಾಡ್ತಾಳೆ. ಹೋಗಲ್ಲ ಹೊಡೆಯರ್ನ ನಿಲ್ಲಿಸ್ಕೊಂಡು ಮಾತಾಡ್ತಾಳೆ. ಇನ್ನು ರಂಗಮ್ಮ ಯಾಕೆ ಅತ್ಲ ತಿರ್ಕೊಂಡೆ ಅಂತಾಳೆ. ಕೆಂಚಜ್ಜಿ ಸುಮ್ಮನಿರು, ನಿನ್ಗೇನು ಬೇಕು? ಹಾಂ, ಅದು ಕೊಚ್ಚೆ ನಾರುತ್ತಿ, ಕೊಚ್ಚೆ ಮೇಲೆ ಕಲ್ಲು ಹಾಕೋದು ಬೇಡ, ಅದು ವಾಸನೆ ಕುಡಿಯೋದು ಬೇಡ ಅಂತ ಇತ್ಲ ತಿರ್ಕೊಂಡೆ. ಕೊಚ್ಚಲ್ಲ ಐತೆ ಅಂದಮೇಲೆ ವಾಸನೆ ಕುಡಿಬಾರ್ದು.
ಹ್ಞೂ, ಚೆನ್ನಾಗಿದೆಯಲ್ಲ ನೀವು ಅಮ್ಮಯ್ಯರ ಮನೆಗೆ ಹೋದಾಗಿಂದ ಭಾಳ ಚೆನ್ನಾಗಿದೆಯಾ. ಹ್ಞೂ, ನಾವು ಭಾಳ ಚೆನ್ನಾಗಿ ನೋಡ್ಕೊಂತೀವಿ ಅಜ್ಜಿ. ಹಣ್ಣು ಹಂಪ್ಲು ತಿಂಬಾಕ ಅದು ಇದು ತತ್ತಿರ್ತೀವಿ, ನಮ್ಗೆ ಏನೇನು ಕಮ್ಮಿ ಆಗಿಲ್ಲ ಅದಕ್ಕೆ. ಹ್ಞೂ, ನಾವೇನಿಲ್ಲ ಬಿಡು, ಯಾತ್ರಾಗ ಯಾತ್ತಾಗೆ ನಾವು ಸಾಲ ಮಾಡಕ್ಕೆ ಹೋಗಲ್ಲ. ಒಂದು ರೂಪಾಯಿ ನಾವು ಯಾರು ತವಾಗ್ಲೂ ಸಾಲ ಮಾ ಇಸ್ಕೊಂಬಕ್ಕೆ ಹೋಗಲ್ಲ ಗೊತ್ತಿ. ಹ್ಞೂ, ಏನಿಲ್ಲ, ನಾವು ಊಟ ಮಾಡಿಬಿಡ್ತೀವಲ್ಲ, ನಮ್ಮ ಹುಡುಗ ದುಡಿತಾನೆ ಅದಕ್ಕೇನೆ. ನಮ್ಮ ಸೊಸೆ ನೋಡು ಎಷ್ಟು ಚೆನ್ನಾಗಿ, ನಮ್ಮ ಸೊಸೆನೂ ಹಂಗೆ ಐತೆ. ಊರಾಗೆಲ್ಲ ಹಂಗೆ ಅಂತಾರೆ, ನಿನ್ನ ಸೊಸೆ ಅಂತ ಎಷ್ಟು ಚೆನ್ನಾಗೈತಮ್ಮ ಜಯಮ್ಮ, ಹಂಗೆ ಭಾಳ ಚೆನ್ನಾಗೈತೆ ನಿನ್ನ ಸೊಸೆ ಮಗಳು ಎಲ್ಲರೂ ಚೆನ್ನಾಗಿದ್ದೀರಿ ನಿಮ್ಮ ಮನೆಯಾಗೆ ಅಂತಾರೆ. ನಮ್ಮ ಮನೆಗೆಲ್ಲ ಹಿಂಗೆ ಇರೋದು. ಹ್ಞೂ, ಯಾರೇ ನಮ್ಮ ಮನೆ ಒಣಕಲು ಕಡ್ಡಿ ಇದ್ದಂಗಿಲ್ಲ. ನಾನು ನೋಡು, ನಾನು ಹಿಂಗಿದ್ದೀನಿ, ನಾನು ಇನ್ನು ಇವಾಗಿನ್ನ ಸ್ವಲ್ಪ ಕರ್ಗಿದ್ದೀನಿ, ಮುಂಚೆ ಅಂತೂ ನಾನು ಬಿಗ್ಗಾಗಿದ್ದೆ.
ಅಮ್ಮ ಅಮ್ಮ, ನಾನು ಮೊನ್ನೆ ಗಣೇಶನಾಗೆ ನಾನು ಅಲ್ಲೊಂದು ಟಿಕೆಟ್ ತಗೊಂಡಿದ್ದೆ, ಲಾಟ್ರಿ ಟಿಕೆಟು. ನನಗೆ ಅಮ್ಮ ಇವಾಗ ಲಾಟ್ರಿ ಹೊಡೆದು ಬಿಟ್ಟೈತಂತೆ ಕಣಮ್ಮ.
ಹೌದೇನ್ ಪಾಪ, ಲಾಟ್ರಿ ಹೊಡೆದೈತಂತೆ? ಎಲ್ಲಿ ಮೊನ್ನೆ ಗಣೇಶನ ಹಾಕಿದ್ರಲ್ಲ ಅಲ್ಲೇ?
ಲಾಟ್ರಿ ಹೊಡ್ತೈತಂತ ಕಣೇ ಜಾನಕಿ.
ಹ್ಞೂನಮ್ಮ, ಹತ್ತು ಲಕ್ಷ ರೂಪಾಯಿ ಕಾರು. ಹ್ಞೂ, ಕಾರು ಲಾಟ್ರಿ ಹೊಡೆದೈತೆ, ಮತ್ತು ನನಗೊಂದು ಎರಡು ಲಕ್ಷ ದುಡ್ಡು ಹೊಡೆದೈತೆ.
ನಾನು ಎಷ್ಟೊಂದ್ರ ಹತ್ರ ತಗೊಂಡಿದ್ನಾ, ನನಗೆ ಎರಡು ಹತ್ರನೂ ಲಾಟ್ರಿ ಹೊಡೆದೈತೆ. ಹ್ಞೂ ಇವಾಗ ಒಂದು ಐದು ಲಕ್ಷ ದುಡ್ಡು, ಒಂದು ಹತ್ತು ಲಕ್ಷ ರೂಪಾಯಿ ಕಾರ್ ಸಿಗುತ್ತೆ ಕಣಮ್ಮ ಇವಾಗ ನನಗೆ.
ಹ್ಞೂ ನೋಡಪ್ಪ, ಅದಕ್ಕೆ ಮತ್ತೆ ಅದೃಷ್ಟ ಅಂಬೋದು ಎಲ್ಲರಿಗೂ ಬರಲ್ಲ ಅಂತ ಹೇಳೋದು. ಹೆಂಗತ್ತ ಅದೃಷ್ಟ ಅಂಬೋದು ಹೆಂಗ್ ಬಂದೈತೆ ನೋಡು ನಿನಗೆ.
ಹಳೆ ಅಮ್ಮಣಿ, ಯಾಕ ನಿನ್ ಗಂಡು ಲಾಟ್ರಿ ಹೊಡೆದೈತಂತೆ, ಕಾರ್ ಹೊಡೆದೈತಂತೆ ಅಮ್ಮ. ಅಲ್ಲಿ ಊಡಲ್ಲಿ ಕಾರ್ ಹೊಡೆದೈತಂತೆ ಹತ್ತು ಲಕ್ಷ ರೂಪಾಯಿದು ಯಮ್ಮ. ಕಣಿ.
ಅಮ್ಮ ಹೋಗ್ತೀನಮ್ಮ, ಇವಾಗ ಹೋಗಿ ತಗೊಂಬತ್ತೀನಿ. ಅವ್ರು ಇವಾಗ ಫೋನ್ ಮಾಡಿದ್ರು, ಬಾರಪ್ಪ ತಗೊಂಡೋಗ್ರಿ, ನಿಮಗೆ ಲಾಟ್ರಿ ಹೊಡೆದೈತೆ ಅಂತ ಹೇಳಿ ಮೊನ್ನೆ ಮೆಸೇಜ್ ಬಂದಿತ್ತು. ನಾನಿದೆಲ್ಲನ ಸುಳ್ಳತ್ತಾಗೆ ಯಾರಿಗೂ ಬರೋದಿಲ್ಲ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೆ. ಅದಕ್ಕೆ ಇವಾಗ ಅವರೇ ಫೋನ್ ಮಾಡಿದರು, ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ ಆರಿಸ್ಕೊಂಡು ತಗೊಂಡೋಗಿರಂತ ಬರ್ರಿ ಅಂತ. ಬಾರಮ್ಮ ಹೋಗೋಣ, ಫಸ್ಟ್ ನೀನೇ ಕುಕ್ಕಮಂತೆ, ಬಾ ಹೋಗೋಣ.
ಅಯ್ಯೋ ನಾನಿನ್ನ ಯಾಕಪ್ಪ, ಹೋಗ್ ನೀನೇನಿ.
ಹತ್ತು ಲಕ್ಷ ರೂಪಾಯಿ ಕಾರು ಕೆಂಚಜ್ಜಿನ ಕಳಿಸೆ, ಯಾಕೆ ಕೇಳ್ಕೊಂಬರ್ಲಿ?
ಯಮ್ಮ ಬಾರಮ್ಮ, ಹ್ಞೂ ನೀನೇನೇ ಅದಕ್ಕೆ ಬಲ್ಗಲ್ಲಿ ಕೂಕಬೇಕು ಬಾ ನಮ್ಮ ಅಮ್ಮ ನೀನು. ನಾನು ಮನೆ ಕಟ್ಟಿಬಿಡ್ತೀನಿ ಬೇಗನ. ಹಾಂ ಅಲ್ಲಿ ಸೈಟನ್ನು ತಕೊಂತೀನಿ ಬಾ, ಅದಕ್ಕೆ ಸೈಟ್ ತಗೊಂಡು ಮನೆ ಕಟ್ಟಿರಾಯ್ತು. ಇವಾಗ ಕಾರ್ ತಗೊಂಬಿಡೋಣ.
ಹ್ಞೂ ನಡಿಯಪ್ಪ, ಹೋಗನ್ ಬೇಗ ಹಾಕೊಂಡು ನಿಮ್ಮ ಅಪ್ಪಗೆ ಹೇಳಿ ಹೋಗನ್ ನಡಿ. ಹಾಂ ನೋಡಪ್ಪ ಹೆಂಗೆ ಅದೃಷ್ಟ ಅಂಬೋದು ಹೆಂಗ್ ಬಂದೈತೆ.
ಯಾತೆ ರಂಗಮ್ಮ, ಯಾತ ಕಾರ್ ಅಂತೀರ, ಯಾತ ಲಾಟ್ರಿ ಅಂತೀರ?
ಕೆಂಚಜ್ಜಿ, ನನ್ನ ಮಗ ಅಲ್ಲಿ ಗಣೇಶನ್ ತಾಗೆ ಲಾಟ್ರಿ ಟಿಕೆಟ್ ತಾಣಿದ್ನಂತೆ. ಹ್ಞೂ ಎರಡು ತಗೋನು ಹೊಡೆದೈತಂತೆ. ಹ್ಞೂ ಒಂತಾಗ ಹತ್ತು ಲಕ್ಷ ರೂಪಾಯಿ ಕಾರಂತೆ, ಒಂತಾಗ ಐದು ಲಕ್ಷ ರೂಪಾಯಿ ದುಡ್ಡಂತೆ. ಹ್ಞೂ ನೋಡು ಅದೃಷ್ಟ ಅಂಬೋದು ಹೆಂಗ್ ಬರುತ್ತೆ ಅಂತೇಳಿ ಮೂರು ಗಿಫ್ಟ್ ಕೊಡ್ತಾರಂತೆ. ಅದಕ್ಕೇನೆ ಹಾಂ ಅವನು ಎಷ್ಟು ಸಾವಿರ ರೂಪಾಯಿ ತಾಂಡ್ ಕೊಟ್ಟು ತಾಂಡಿದ್ದೇನಪ್ಪ ಲಾಟ್ರಿನಲ್ಲೇನಪ್ಪ?
ಹ್ಞೂನಜ್ಜಿ, ಗಣೇಶನ್ ತಾಗೆ ಒಂದು ಸಾವಿರ ಸಾವಿರ ರೂಪಾಯಿ ಕೊಟ್ಟು ಲಾಟ್ರಿ ಟಿಕೆಟ್ ತಗೊಂಡಿದ್ವಿ. ಹಾಂ ಅಂದರೆ ಒಂದು ವಾಚ್ ಕೊಟ್ಟಿದ್ರು ಸುಮಾರು ಅದೊಂದ, ಅದೇನೋ ಸುಮ್ಮನೆ ಬೈಕಬಾರ್ದು ಬರಲಿಲ್ಲ ಅಂದ್ರೂ ಅಂತೇಳಿ ವಾಚು ಆದ್ರೂ ಕೊಡ್ತಾರೆ. ಹ್ಞೂ ವಾಚು ಮತ್ತು ಒಂದು ಕೆ ಜಿ ಊದಿನ ಬತ್ತಿ, ಹ್ಞೂ ಗಮ್ಮನ್ನ ಊದಿನ ಬತ್ತಿ ಸೆಂಟು ಚೆನ್ನಾಗಿರೋ ಅಂಥದ್ದು ಕೊಟ್ಟಿದ್ರು ಹೇಳು. ನಾನು ತಗೊಂಡಿದ್ದೆ, ಸಾವಿರ ರೂಪಾಯಿ ದುಡ್ಡಿತ್ತು, ಅದಕ್ಕೆ ಹೊಡೆದೈತಂತೆ. ಗಣೇಶನೆಲ್ಲ ಆದಮೇಲೆ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೇನೆ ಇವಾಗ ಹೋಗ್ಬೇಕು, ನಮ್ಮ ಅಮ್ಮನ ಕರ್ಕೊಂಡು ಹೋಗಿ ಕಾರ್ ತಗೊಂಬತ್ತೀನಿ.
ಹೋಗಮ್ಮ, ಹೆಂಗಮ್ಮ ಮಗು ಕಾರ್ ಹೊಡೆದೈತಂತ ಹೋಗ್ರಿ.
ಬಾರಮ್ಮ ಜಲ್ದಿ ಬಾ ಹೋಗೋಣ.
ಕಡೆ ಬಾಗ್ಲಾಗ ಇದಾವ ನಡಿಯಪ್ಪ ಚಪ್ಲಿ ಹೆಂಗೆ ಹಾಕೊಂಡು ಹೋಗೋಣ.
ಕಾರ್ ಬಂದೈತಂತೆ, ಕಾರ್ ಹೊಡೆದೈತಂತೆ. ಹ್ಞೂ ಕಾರ್ ಲಾಟ್ರಿ ಹೊಡೆದೈತಂತೆ. ಹ್ಞೂ ಲಾಟ್ರಿ ಟಿಕೆಟ್ ತಗೊಂಡಿದ್ದಂತೆ, ಲಾಟ್ರಿ ಹೊಡೆದೈತಂತೆ. ಹ್ಞೂ ಕಾರನು ಐದು ಲಕ್ಷ ರೂಪಾಯಿ ದುಡ್ಡಂತೆ, ಎರಡು ತಗೋ ಹೊಡೆದೈತಂತ ನೋಡಮ್ಮ ಅದೃಷ್ಟನ. ಅಬ್ಬಾ ಬಾಬು, ಇವಾಗ ಅದಕ್ಕೆ ಕಾರ್ ಸೆಲೆಕ್ಟ್ ಮಾಡಕ್ಕೆ ಹೋಗ್ತಾರೆ ನೋಡಪ್ಪ. ಅಮ್ಮನ ಕರ್ಕೊಂಡು ಹೋಗೋದ, ನನ್ನ ಕರೀಲಿಲ್ವಲ್ಲ, ఏంటి ಅದಾಳಿಲ್ಲ ಈದಾಳೆ ಅಂತ ಕರೀಲಿಲ್ಲ. ಹ್ಞೂ ನೋಡಮ್ಮ ಹೆಂಗೆ ಇವಾಗ ಕಾರ್ನ ಕುಕ್ಕೊಂಡು ಬರ್ಬೋದಾಯ್ತು ನೀನು ಹೆಂಗೆ ಸೆನಕ್ಕಿದ್ದಿದ್ರೆ. ಏ ಬಿಡು, ಹ್ಞೂ ಕಾರಿಂದ ಏನು, ಹ್ಞೂ ಅವರೇ ಕಾರ್ ತಗೊಂಬಂದಾಗ ಅವರೇ ಕರಿಯಕ್ಕೆ ಬರ್ತಾರೆ. ಹ್ಞೂ ಕಾರ್ ತಗೊಂಡು ಬರ್ತಾರೆ, ಕರ್ಕೊಂಬರಕ್ಕಲ್ವೇನಮ್ಮ?
ಯಾಪ ಹಿಂಗ್ ಮಾತಾಡ್ತೀರಾ ಜಯಕಯ್ಯ?
ಏನಿಲ್ಲ ಕಣಲ್ಲ ಸ್ಮಕ್ಕ, ಇವ್ರಿಗೆ ರಂಗಮ್ಮನ ಮಗೋಗಿ ಕಾರು ಲಾಟ್ರಿ ಹೊಡೆದೈತಂತೆ. ಹ್ಞೂ ಲಾಟ್ರಿ ಹೊಡೆದಿರೋದಂತೆ, ಏನು ದುಡ್ಡು ತಗೊಂಡಿರೋದಲ್ಲ ಏನಿಲ್ಲ, ಲಾಟ್ರಿ ಹೊಡೆದಿರೋದಂತೆ.
ಅಯ್ಯಯ್ಯಯ್ಯ, ನಿನ್ನ ಅಳಿಯ ಅಂತ ಏನು? ಏನು ರಂಗಮ್ಮನ ಮಗ ಅಂತೀಯ? ಹ್ಮ್ ಅಳಿಯನ್ನು ನೀನೇ ಹೇಳು ಅಲ್ಲ, ಅಳಿಯ ಅಂಬತ್ತ ರಂಗಮ್ಮನ ಮಗ ಅಂತೀನಿ. ಹೆಂಗ ಲಾಟ್ರಿ ನಾನು ಹೊಡೆದೈತಲ್ಲ, ಹತ್ತು ಲಕ್ಷ ರೂಪಾಯಿ ಕಾರ್ ಹೊಡೆದೈತೆ ಅಂತ ಹೇಳ್ತಿದ್ಲು. ನಮ್ಮ ಹುಡ್ಗಗೆ ಮೆಸೇಜ್ ಬಂದೈತೆ, ನಾಳೆಗೆ ಬರುತ್ತೆ ಅಂತಿದ್ಲು ರಂಗಕಯ್ಯ ನನ್ನೇ ಸಹ. ಹ್ಞೂ ಅದಕ್ಕೆ ಇವತ್ತು ಬಂದಿರ್ಬೇಕು ಸಾಮಾನ್ಯ. ಏ ಲಕ್ಷ್ಮಕ್ಕ, ಐದು ಲಕ್ಷ ರೂಪಾಯಿ ದುಡ್ಡು ಬಂದೈತೆ ಅಂತ ಕಣೆ. ಏ ಬಿಡು, ಈ ಪಟ್ ಏನಿಲ್ಲ, ಜಾಗ ತಕ ಬಿಡ್ತಾನೆ, ಎಲ್ಲನ ಸೈಡ್ ತಗೊಂಡು ಮನೆ ಕಟ್ಬಿಡ್ತಾನೆ ಬಿಡು. ಹ್ಞೂ ಈ ಪಟ್ ನೋಡು. ಏ ನೀನು ಅವನ ಕೈಲೆಲ್ಲ ಆಗುತ್ತಾಗಿ ಮನೆ ಕಟ್ಟಕ್ಕೆ? ಅವನ ತ್ಯಾಪಟನ್ ಕೈಲಿ ಆಗುತ್ತೆ? ಏ ಆಗಲ್ಲ ಬಿಡು, ಅವನ ಕೈಲಿ ಮನೆ ಕಟ್ಟಕ್ಕಾಗಲ್ಲ, ಆಗಲ್ಲ ಅಂದ್ರೆ ಆಗಲ್ಲ. ಅಯ್ಯಮ್ಮನ್ ಕರ್ಕೊಂಡು ಹೋಗಿರೋದು ನೋಡು ಕಾರ್ ತಗೊಂಬರಕ್ಕೆ ನಮ್ಮ ಅತ್ತೆನ ಅಜ್ಜಿನ. ಹ್ಞೂ ಅಯ್ಯೋ ಅಲ್ಲಿ ಅಜ್ಜಿನ ಕರ್ಕೊಂಡೋದ್ರೆ ಇವ್ರಿಗೆ ಯಾರು ಹೆಂಡತಿ ಮಕ್ಳು ಇಲ್ವೇನಪ್ಪ, ಈ ಅಜ್ಜಿನ ಕರ್ಕೊಂಬಂದೊಂದು ಕಾರ್ ತಗೊಂಬಕ್ಕೆ ಅಂತಾರೆ. ಹ್ಞೂ ತಂದಾಗ ನೋಡಂತಾಗ ಯಮ್ಮ. ಹ್ಞೂ ಅವನದು ಸ್ವಲ್ಪ ಸ್ಕೋಪ್ ಜಾಸ್ತಿ, ಸುಮ್ಮನೆ ಸುಳ್ಳು ಹೇಳ್ತಾನೆ. ಅಮ್ಮಂಗೆ ಇರೋದು ಹೇಳ್ಕೊಂಬಲ್ಲ ಅವನು, ಬರೀ ಇಲ್ಲದ್ದೇ ಹೇಳ್ಕೊಂಬೋದು. ಅವ್ನು ಸ್ವಲ್ಪ ಬಿಲ್ಡಪ್ ಜಾಸ್ತಿ ಕೊಡ್ತಾನೆ ಹೇಳು, ಅವನು ನಂಬೋದು ಬೇಡ ಬಿಡಮ್ಮ. ಏ ಇಲ್ಲ ಇಲ್ಲ ಇಲ್ಲ, ನಾವು ನಮ್ಮ ಸಮಕ್ಕೆ ಬರೋಕ್ಕಾಗಲ್ಲ ಬಿಡು. ಹ್ಞೂ ಏನೇ ಅಂದ್ರೂ ಅವನಿಗೆ ನಮ್ಮ ಸಮಕ್ಕೆ, ನಮ್ಮ ಹುಡುಗನ ಸಮಕ್ಕೆ ಬರೋಕ್ಕಾಗಲ್ಲ. ನಮ್ಮ ಹುಡುಗನ ಲೆವೆಲ್ಲೇ ಬೇರೆ, ನಮ್ಮ ಹುಡುಗ ಭಾಳ ಚೆನ್ನಾಗಿ ದುಡಿತಾನೆ. ಹ್ಞೂ ನಮ್ಮ ಹುಡುಗ ಏನು, ಅಯ್ಯೋ ನಮಗೇನು ಹತ್ತು ಲಕ್ಷ ರೂಪಾಯಿ ಕಾರ್ ತರೋದೇನು ದೊಡ್ಡದಲ್ಲ, ತಂದು ಬಿಡ್ತೀವಿ, ಕಾರ್ ಮನೆ ಮುಂದೆ ನಿಂತ್ಕೊ ಬಿಡುತ್ತೆ, ತಂದು ಬಿಡ್ತೀವಿ ಬಿಡು, ನಾವೇನಿಲ್ಲ ಹತ್ತು ಲಕ್ಷ ರೂಪಾಯಿ ಕಾರ್ ತರೋದೇನು ದೊಡ್ಡದಲ್ಲ ನಮಗೆ.
ಅಲ್ಲ ತೊಂದರೆ ಏನು ಮಾಡ್ತೀಯ? ಹತ್ತು ಲಕ್ಷ ರೂಪಾಯಿ ಕಾರ್ ಬಂದೈತೆ, ಅವನು ಅವನು ದೊಡ್ಡ ದುಡ್ಡು ಮಸ್ತ್ ಇಕ್ಕಣ, ನೀನು ನಡುವೆ ಚೆನ್ನಾಗಿ ದುಡ್ಡು ಇಕ್ಕಣವನಿ. ಹ್ಞೂ ಖರ್ಚು ಬೇರೆ ಇಲ್ಲ, ಚೆನ್ನಾಗಿ ಮನೆ ಕಟ್ತಾರಂತೆ. ಹ್ಞೂ ಭಾಳ ಚೆನ್ನಾಗಿ ಮನೆ ಕಟ್ತಾರಂತೆ.
ಏ ನೀನು ಹ್ಞೂ ತೆಗಿ, ಅವರಪ್ಪ ಕುರಿ ಕಾಯುತ್ತೆ, ನೀವು ನೋಡಿರೆ ಅಲ್ಗೂ ಇಲ್ಗೂ ಸೊ ಕೆಲಸ ಇಲ್ಲ ಏನಿಲ್ಲ, ಅಲ್ಲಿ ಇಲ್ಲಿ ಓಡಾಡ್ತಾನೆ ಇವನು ಇನ್ನೆಲ್ಲಿ. ಹ್ಞೂ ತಗ, ಇವನು ಮನೆ ಕಟ್ತಂಗೇನೆ ನಮ್ಮನ್ನು ಕರ್ದಂಗೇನೆ. ಅಯ್ಯೋ ಅವಳಿ ಮನೆ ಕಟ್ತಾ ಬಂದು ನೋಡ್ವಂತ ಹೇಳೇ ತಾಯಿ. ಹ್ಞೂ ಕಟ್ತಾನೆ.
ಅಕ್ಕ ನಮ್ಮಮ್ಮ ಲೆವೆಲ್ಲೇ ಬೇರೆ, ನಮ್ಮಮ್ಮ ಹೆಂಗೆ ಅಂತ ಗೊತ್ತಿಲ್ಲ. ಹ್ಞೂ ನಮ್ಮಮ್ಮ ನೋಡು ಎಷ್ಟು ಚೆನ್ನಾಗಿ ನೋಡ್ಕೊಂಬತ್ತೆ. ಹ್ಞೂ ನಮ್ಮಮ್ಮ ಲೆವೆಲ್ಲೇ ಬೇರೆ ಗೊತ್ತಾ, ನಮ್ಮಮ್ಮ ಸೀರೆ ಉಟ್ಕೊಂಬತ್ತಲ್ಲ ಅದು ಕತ್ತಲ್ಲ ನಮ್ಮ ಅತ್ತೆ. ಹ್ಞೂ ಹಂಗೈತೆ ನಮ್ಮ ಅತ್ತೆ.
ಏನಾಯ್ತ ರಂಗಕಾಯಿ ಘನವಾಗ ಇದ್ದಾಳೆ. ಹ್ಞೂ ನೀನು ಎಂಥ ಚೆನ್ನಾಗಿ ಇದ್ದಾಳೆ ಹಂಗೆ.
ಏ ಏನೇಂದ್ರು ನಮ್ಮ ಅಮ್ಮನಷ್ಟು ಬರಲ್ಲ ಅಕ್ಕ, ನಮ್ಮ ಅಮ್ಮರ ಮನೆ ಲೆವೆಲ್ಲೇ ಬೇರೆ, ನಮ್ಮ ಮನೆದು ಲೆವೆಲ್ಲೇ ಬೇರೆ ಬಿಡು.
ನಡಿ ನೋಡಮ್ ನಡಿಯೇ ಜಾನ್ಕಿ ತಂದಾಗ ನಮ್ಮಂಗೆ ಇದ್ದಿದ್ದು ಹೇಳ್ಕೊಂಬಲ್ಲ ಅವನು. ಹ್ಞೂ ಬಲು ಇಲ್ಲದ್ದು ಹೇಳ್ಕೊಂಬ ಜಾಸ್ತಿ, ರಂಗಕೈನೂ ಅಷ್ಟೇ ಅವನು ಅಷ್ಟೇ, ಇಲ್ಲ ಸುಮ್ಮನೆ ಬಿಲ್ಡಪ್ ಕೊಡ್ತಾರೆ ಅಷ್ಟೇ. ನಾನು ಅದೆಲ್ಲ ನಂಬಕ್ಕಾಗಲ್ಲ, ತಂದು ನಿಲ್ಲಿಸ್ದಾಗ ನೋಡ್ತೀನಿ ಹೇಳು. ಹ್ಞೂ ಅಲ್ಲೆಲ್ಲೆಲ್ಲೆಲ್ಲಿ ಇವರು ಇದ್ದಿದ್ದಂಗೆ ಹೇಳ್ಕೊಂತಾರಂತೆ, ರಂಗಕೈ ರಂಗಕೈನ ಮಗ ಬಿಲ್ಡಪ್ ಕೊಡ್ತಾರಂತೆ. <laughs> ನೋಡ್ರಿ ಅವ್ರವ್ರದ್ದು ಅವ್ರಿಗೆ ಚೆಂದ ಅಂತ ಹೇಳೋದಕ್ಕೆ ಮತ್ತೆ. ಹ್ಞೂ ನಾವೇ ಸರಿ ಅಂತ ಹೇಳ್ತಾಳೆ. ಹ್ಞೂ ಇವಾಗ ಕಾರ್ ಲಾಟ್ರಿ ಹೊಡೆದೈತಂತೆ, ಗಣೇಶನ ಚೀಟಿ ಹಾಕಿದ್ದಂತೆ ಕಾರ್ ಲಾಟ್ರಿ ಹೊಡೆದೈತಂತೆ. ಹ್ಞೂ ಮನೆ ಕಟ್ಟಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾಳೆ ರಂಗಕೈನ ಮಗುಗೆ. ನೋಡೋಣ ಅದಿಲ್ಲ ಮನೇನು ಕಟ್ಟು ತೋರಿಸ್ತಾನೇನ. ಹ್ಞೂ ಏಳಂತೂ ಮಗಳು ಅಮ್ಮನ ಮನೆ ಸಿಕ್ಕೈತೆ ಅಂತ ಹೇಳಿ ನಾನು ಹಂಗೆ ಹಿಂಗೆ ಅಂತ ಅಲ್ಲಿ ಸ್ಕೋಪ್ ಕೊಟ್ಕೊಂಡು ಐದಾಳೆ, ಇಲ್ಲೆಲ್ಲ ಮಾಡಿಕ್ಬೇಕು ಎಲ್ಲನ, ಯಾಕೆ ಊಟನು ಮನೆಯಾಗೆ ಏನಾನ ಮಾಡಬೇಕು ಅಂತ ಹೇಳಿ ಅಲ್ಲೇ ಸುಮ್ಮನೆ ಅಮ್ಮನ ಜೊತೆಗೆ ಅಲ್ಲೂ ಇಲ್ಲೆಲ್ಲ ಹೊಡ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಇರೋಣ ಅಂತ ಇದ್ದಾಳೆ. ಹ್ಞೂ ನೋಡೋಣ. ಹ್ಞೂ, ಇವ್ರಾಗಿ ಇವ್ರು ಬರ್ಬೇಕು ಸುತ್ತಾರ್ಕೊಂಡು ಹಂಗೆ ಮಾಡ್ತಾರೆ ನೋಡ್ರಿ ರಂಗಕೈ ರಂಗಕ್ಕನ ಮಗ ಸೇರ್ಕೊಂಡು. ಹ್ಞೂ, ಇಷ್ಟೊಂದು ಸ್ಕೋಪ್ ಕೊಡೋದಲ್ಲ, ಇಷ್ಟೊಂದು ಬಿಲ್ಡಪ್ ಕೊಡೋದಲ್ಲ. ಹ್ಞೂ, ನೋಡ್ತಾ ಇರ್ರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.